ಸಿನಿಮಾದ ರೆಸ್ಪಾನ್ಸ್ ನೋಡಿ ತುಂಬಾ ಖುಷಿ ಆಗ್ತಿದೆ. ಬೇರೆ ಬೇರೆ ಕಡೆಯಿಂದ ಫೋನ್ ಮೂಲಕ ರೆಸ್ಪಾನ್ಸ್ ಬರ್ತಿದೆ, ಇಮೇಲ್ ಮೂಲಕ ಬರ್ತದೆ, ಮೆಸೇಜ್ ಮೂಲಕ ಬರ್ತದೆ, ಬೇರೆ ಬೇರೆ ರೀತಿಯಲ್ಲಿ ರೆಸ್ಪಾನ್ಸ್ ತುಂಬಾ ಚೆನ್ನಾಗಿದೆ ಅಂತ ಸಿನಿಮಾ ಬರ್ತಾ ಇದೆ. ಇದನ್ನ ನ್ಯಾಷನಲ್ ಅವಾರ್ಡ್ ಕಳಿಸಿ ಅಂತ ಈಗಾಗಲೇ 29 ಅವಾರ್ಡ್ ಬಂದಿದೆ ನ್ಯಾಷನಲ್ ಲೆವೆಲ್ ಅಲ್ಲಿ, ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಕೂಡ. ಗೌರ್ಮೆಂಟ್ ಕೊಡುವ ಅವಾರ್ಡ್ಗೆ ಕಳಿಸಿ ಅಂತ ಅಂತ ತುಂಬಾ ಹೇಳ್ತಾ ಇದ್ದಾರೆ. ಒಂದು ಒಳ್ಳೆ ಸಿನಿಮಾ ಮಾಡಿದ್ದೇವೆ ಅಂತ ಎದೆ ತಟ್ಟಿ ಹೇಳ್ಬಹುದು ಅಂತ ಬೇರೆಯವರು ನಮ್ಗೆ ಹೇಳಿರೋದು ತುಂಬಾ ಖುಷಿ ಆಗ್ತಿದೆ ರೆಸ್ಪಾನ್ಸ್ ನೋಡಿ.
ಬೆಸ್ಟ್ ಕಾಮೆಂಟ್ ಯಾವ್ದು ಬಂತು ನಿಮ್ಗೆ ಇವಾಗ?
ಇದೆ, ಒಳ್ಳೆ ಸಿನಿಮಾ ಮಾಡಿದ್ದೀರಿ ಅಂತ ನೀವು ಎದೆ ತಟ್ಟಿ ಲೈಫ್ ಲಾಂಗ್ ಹೇಳ್ಕೋಬಹುದು ಅಂತ ಒಂದು ಏನು ಕೊಟ್ಟಿದ್ದಾರೆ, ಒಂದು ಅವ್ರು ಹೇಳಿದ್ದಾರೆ. ಅದೇ ನನ್ಗೆ ಬೆಸ್ಟ್ ಕಮೆಂಟ್ಸ್. ಯಾಕಂದ್ರೆ ಇದು ಎವರ್ ಗ್ರೀನ್ ಸಿನಿಮಾ. ನಾಳೆನೂ ಇದು ನೋಡಿದಾಗ್ಲೂ ಹಂಗೇನೆ ತುಂಬಾ ಸಲ ರಿಪೀಟ್ ರಿಪೀಟ್ ನೋಡಿದ್ರು. ನಾವು ಒಂದು 10 ಸಲ ನೋಡಿದ್ದೇವೆ. ನಮ್ಗೆ ಎಲ್ಲಿ ಅದು ಸಿನಿಮಾ ಬೋರ್ ಅಂತ ಅನಿಸ್ಲಿಲ್ಲ, ಲ್ಯಾಗ್ ಅಂತ ಅನಿಸ್ಲಿಲ್ಲ, 2 ಗಂಟೆ ಹೆಂಗೆ ಹೋಗಿ ಹೋಯ್ತಂತ ಅನಿಸ್ಲಿಲ್ಲ. ಮತ್ತೆ ಟ್ರಾನ್ಸ್ಫಾರ್ಮೇಶನ್ ಸಿನಿಮಾ ಒಂದು ಈ ಕ್ಲಾಸ್ ಸಿನಿಮಾವನ್ನ ಹೆಂಗೆ ನಾವು ಒಂದು ಟ್ರಾನ್ಸ್ಫಾರ್ಮೇಶನ್, ಒಂದು ಹೊಸ ಪ್ರಯೋಗ, ಎಕ್ಸ್ಪೆರಿಮೆಂಟಲ್ ನಾವು ಮಾಡಿದ್ದೇವೆ. ಜನ ಒಳ್ಳೆ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ, ಅದಕ್ಕೆ ಖುಷಿ ಇದೆ. ಮಂಗಳೂರಿನಲ್ಲಿ, ಈಗ ಹುಬ್ಳಿಯಲ್ಲಿ, ಬೆಳಗಾಮಿಂದ ರೆಸ್ಪಾನ್ಸ್ ಬರ್ತಾ ಇದೆ, ಇಲ್ಲಿ ಬೆಂಗಳೂರಿಂದನೂ ಬೇರೆ ಬೇರೆ ಮಾಲ್ಗಳಲ್ಲಿ ರೆಸ್ಪಾನ್ಸ್ ಬರ್ತಾ ಇದೆ. ಹೌಸ್ಫುಲ್ ಆಗಿ ಓಡ್ತಾ ಇದೆ ಕೆಲವು ಮಾಲ್ಗಳಲ್ಲಿ. ನೋಡ್ಬೇಕು ಇವರು ಜನ ಹೇಗೆ ಮುಂದೆ ಇದನ್ನು ಕೊಂಡೋಗ್ತಾರೆ ಅನ್ನುವಂಥದ್ದು. ಸೊ ಖುಷಿ ಇದೆ.
ಎಕ್ಸ್ಟೆಂಡ್ ಮಾಡೋ ಪ್ಲಾನ್ಸ್ ಏನಾದ್ರು ಇದೆಯಾ?
ಏನು?
ಸ್ಕ್ರೀನ್ಸ್ ಏನೋ ಎಕ್ಸ್ಟೆಂಡ್ ಮಾಡೋ ಪ್ಲಾನ್ಸ್?
ಹಾ, ರೆಸ್ಪಾನ್ಸ್ ನೋಡಿ ಈಗ ನಾವೀಗ ಬ್ಯಾಂಗ್ಳೂರಲ್ಲಿ ಒಂದು 10-12 ಸ್ಕ್ರೀನ್ ಅಲ್ಲಿ ಮಾಡಿದ್ದೇವೆ. ಇದರ ರೆಸ್ಪಾನ್ಸ್ ನೋಡಿ ನಾವು ಎಕ್ಸ್ಟೆಂಡ್ ಮಾಡೋಣ. ಯಾಕಂದ್ರೆ ಈ ಸಿನಿಮಾದ ಒಂದು ನಾವು ಯಾವ ತರ ನೋಡ್ಬೇಕಂದ್ರೆ, ಮಾಸ್ ಸಿನಿಮಾಕ್ಕೆ ಒಮ್ಮೆಲೆ ಮುತ್ಕೋತಾರೆ, ಒಮ್ಮೆಲೆ ಜಾರ್ಕೋತಾರೆ. ಇದಕ್ಕೆ ಒಂದು ಸ್ಲೋ ಆಗಿ ಒಂದು ಇಂಪ್ರೂವ್ ಆಗುತ್ತೆ. ಆ ಸ್ಲೋ ಆಗಿ ಇಂಪ್ರೂವ್ ಆದ ನಂತರ ಅದರ ರೆಸ್ಪಾನ್ಸ್ ನೋಡಿ, ಪ್ರೇರಣೆಗೆ ತಕ್ಕ ಪ್ರತಿಕ್ರಿಯೆ ಅಂತ ಹೇಳ್ತೇವೆ. ಆ ರೀತಿಯಲ್ಲಿ ನಾವು ಆಕ್ಷನ್ ತಗೋತೇವೆ.
ಸರ್, ಎಷ್ಟು ಥಿಯೇಟರ್ ಇದೆ ಈಗ? ಯಾಕಂದ್ರೆ ಇವತ್ತು ದೊಡ್ಡ ಮನೆ ಸಿನಿಮಾ ರಿಲೀಸ್ ಆಗಿದೆ, ಯುವ ಸಿನಿಮಾ ರಿಲೀಸ್ ಆಗಿದೆ. ಸೊ ಅದು ನಿಮ್ಗೆ ಏನಾದ್ರು ಥಿಯೇಟರ್ಸ್ ಯಾವ ತರ ರೆಸ್ಪಾನ್ಸ್ ಇದೆ ಅಂತ?
ಥಿಯೇಟರ್ಸ್ ಒಂದು 42 ಸಿನಿಮಾ ಥಿಯೇಟರ್ ನಲ್ಲಿ ಆಲ್ರೆಡಿ ಸ್ಕ್ರೀನಿಂಗ್ ಆಗ್ತಾ ಇದೆ, ಇವತ್ತು ಶೋಯಿಂಗ್ ಆಗ್ತಾ ಇದೆ. ಹೌದು, ಇಫೆಕ್ಟ್ ಇದೆ, ಅದರ ಸಿನಿಮಾದ ಇಫೆಕ್ಟ್ ಇದೆ, ಇಲ್ಲ ಅಂತ ಹೇಳಲಿಕ್ಕೆ ಆಗಲ್ಲ. ಆದ್ರೆ ಅದನ್ನು ಖುಷಿನೇ ನಮ್ಗೆ. ಅವರು ಒಂದು ಮಾಸ್ ಸಿನಿಮಾಕ್ಕೆ ಆ ಥಿಯೇಟರ್ಗಳು ಅವ್ರಿಗೆ ಇನ್ಕಮ್, ಮತ್ತೆ ಅವ್ರಿಗೆ ಪಾಪ್ಕಾರ್ನ್ ಹೋಗ್ಬೇಕು, ಕಾಫಿ ಹೋಗ್ಬೇಕು, ಇಂಥದ್ದೆಲ್ಲ ಇರುತ್ತೆ. ಬರೀ ಸಿನಿಮಾ ಮಾತ್ರ ಅಲ್ಲ ಅದು, ಅದೊಂದು ಬಿಸ್ನೆಸ್ ಕೂಡ ಹಾಗೆ. ಹಾಗೆ ಸ್ವಲ್ಪ ಥಿಯೇಟರ್ ಸ್ವಲ್ಪ ಕಡಿಮೆ ಆಗಿದೆ, ಬಟ್ ಸ್ಲೋಲಿ ಇದು ಇಂಪ್ರೂವ್ ಆಗ್ಬೋದು.
Thank you.